ಘಟ್ಟ ಮಂಗಲಮಯ ಸಮಾರಂಭದ ಪಾವನ ಸನ್ನಿಧಾನ ಸ್ಥಾನದಲ್ಲಿ ಅಲಂಕೃತರಾಗಿರುವ ಪ್ರಾತಸ್ಮರಣೀಯ ಪರಮಪೂಜ್ಯ ಶಿವಾನಂದ ಭಾರತಿ ಅಪ್ಪಂಗಳವರಿಂದ ಉಪದೇಶಾಮೃತ.
ಓಂ ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದಂಥ ಎಲ್ಲ ಪೂಜ್ಯರಿಗೂ ನಮಿಸಿ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಸಮಯ ಭಾಳ ಆಗಿದೆ, ಒಂದೆರಡು ಮಾತು ಹೇಳ್ತೇನೆ. ಬಹಳ ಸುಂದರವಾಗಿ ಇಲ್ಲಿ ತನಕ ಮಹಾತ್ಮರು ಹೇಳಿದರು. ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನೇ ಮಾಡು. ಶ್ರೀಮನ್ ನಿಜಗುಣರು ಚೆನ್ನಾಗಿ ನಮಗೆ ಉಪದೇಶ ಮಾಡ್ಯಾರ. ದುರಿತ ಅಂದ್ರೆ ಪಾಪ ಕರ್ಮಗಳನ್ನು ಮಾಡಬೇಡ್ರಪ್ಪ, ಮತ್ತೇನು ಮಾಡ್ಬೇಕ್ರಿ ಅಂದ್ರೆ ಪುಣ್ಯ ಕರ್ಮಗಳನ್ನು ಮಾಡ್ರಿ ಅಂತಂದರು ನಿಜಗುಣರು. ಯಾಕೆ? ಪಾಪ ಕರ್ಮಗಳನ್ನು ಮಾಡುವುದರಿಂದ ಆ ಪಾಪ ಕರ್ಮಗಳಿಂದ ನಮಗೆ ಅನೇಕ ದುಃಖ ಆಗ್ತಾವೆ. ಅಷ್ಟೇ ಅಲ್ಲ, ನರಕಾದಿಗಳ ಪ್ರಾಪ್ತಿಗಳು ಕೂಡ ಆಗ್ತಾವೆ. ಪಾಪದಿಂದನೇ ಆಗೋದು. ಪಾಪ ಕರ್ಮಗಳನ್ನು ಮಾಡುವುದರಿಂದ ಇಹಲೋಕದಲ್ಲಿ ದುಃಖವನ್ನು ಭೋಗಿಸಬೇಕಾಗ್ತದೆ. ತದನಂತರದಲ್ಲಿ ನರಕಾದಿ ವಾಸಗಳನ್ನು ಹೊಂದಬೇಕಾಗ್ತದೆ. ಅದಕ್ಕಾಗಿ ದುಃಖವನ್ನು ಹೊಂದಬೇಡ್ರಿ, ಸುಖವಾಗಿರ್ಬೇಕಂತ ತಿಳಿದುಕೊಂಡ ಪುಣ್ಯವನ್ನೇ ಮಾಡು, ಪುಣ್ಯ ಕಾರ್ಯಗಳನ್ನು ಮಾಡ್ರಿ ಅಂತಂದ್ರು. ಪಾಪ ಮಾಡಕ್ಕೆ ಹೋಗ್ಬೇಡ್ರಿ, ಪುಣ್ಯ ಮಾಡ್ರಿ ಅಂತಂದರು. ಪುಣ್ಯ ಮಾಡೋದಂದ್ರೆ ಏನಾಗ್ತದ್ರಿ? ಪಾಪ ಮಾಡಿದ್ರೆ ನರಕ ಆಗ್ತದೆ, ದುಃಖ ಆಗ್ತದೆ ಅಂತ ಹೇಳಿದ್ರಿ. ಪುಣ್ಯ ಮಾಡುವುದಂದ್ರೆ ಏನಾಗ್ತದೆ? ಪುಣ್ಯ ಮಾಡೋದ್ರಿಂದ ಇಹಲೋಕದಲ್ಲಿ ಶ್ರೀಮಂತರಾಗಿಯೋ ಧನಿಕರಾಗಿಯೋ ವಿದ್ಯಾವಂತರಾಗಿಯೋ ಹೋಗ್ತೇವೆ. ಇದಕ್ಕಿಂತಲೂ ಶ್ರೇಷ್ಠವಾದಂಥದ್ದು ದೇವತಾದಿಗಳ ಸೇವೆಗಳು ಪಡ್ಕೊಳ್ತೇವೆ. ಅದಕ್ಕಿಂತಲೂ ಶ್ರೇಷ್ಠವಾದದ್ದು ಸದ್ಗುರುಗಳಿಗೆ ಶರಣಾಗತರಾಗಿ ಪರಿಪೂರ್ಣವಾದ ಪರಬ್ರಹ್ಮದ ಯಥಾರ್ಥ ಜ್ಞಾನ ಮಾಡಿಕೊಂಡು ಮುಕ್ತರಾಗ್ತೇವೆ, ಧನ್ಯರಾಗ್ತೇವೆ. ಅದಕ್ಕೆ ಪುಣ್ಯವನ್ನೇ ಮಾಡು, ದುರಿತ ಕರ್ಮವನ್ನು ಒಲ್ಲದಿರು ಅಂತ ನಿಜಗುಣ ಹೇಳ್ಯಾರ. ನಮಗೆ ಪುಣ್ಯ ಅಂದರೆ ಗೊತ್ತಾಗ್ತದೆ, ಪಾಪ ಅಂದ್ರೆ ಗೊತ್ತಾಗ್ತದೆ. ಅನಿಷ್ಟವಾದಂಥ ದುಷ್ಟವಾದಂಥ ಕರ್ಮಗಳು ಮಾಡೋದ್ರಿಂದ ಪಾಪ ಆಗ್ತದೆ ಅಂತ ಗೊತ್ತಾಗ್ತದೆ. ಮತ್ತು ಒಳ್ಳೆಯ ಒಳ್ಳೆಯ ಕಾರ್ಯಗಳನ್ನು, ಅನ್ನದಾನ, ವಸ್ತ್ರದಾನ, ವಿದ್ಯಾದಾನ, ಇಂಥ ಸತ್ಸಂಗಾದಿಗಳನ್ನು ಮಾಡೋದ್ರಿಂದ.
ಪುಣ್ಯ ಬರ್ತದೆ ಅಂತ ನಮ್ಗೆ ಗೊತ್ತಾಗ್ತದೆ. ಆದ್ದರಿಂದ ಆದಷ್ಟು ನಾವು ವಿಚಾರ ಮಾಡಿ ಯಾವುದು ಒಳ್ಳೆಯದು ಅನ್ನುವುದನ್ನು ತಿಳಿದುಕೊಂಡು ಆ ಪುಣ್ಯ ಕಾರ್ಯಗಳನ್ನು ಮಾಡ್ರಿ ಅಂತಾರೆ. ಪಾಪದ ಕಾರ್ಯಗಳನ್ನು ಆದಷ್ಟು ಬಿಡ್ರಿ ಅಂತ ಹೇಳ್ತಾರೆ. ಹಾಗೆ ನಾವೆಲ್ಲರೂ ಕೂಡ ಇಂಥ ಶ್ರೇಷ್ಠವಾದ ಮನುಷ್ಯ ಜನ್ಮ, ನರಜನ್ಮ ದೊರೆಯುವುದೇ ದುರ್ಲಭ. ಶ್ರೇಷ್ಠವಾದಂಥ ಮನುಷ್ಯ ಜನ್ಮ ಬಂದದ, ಇದನ್ನು ವ್ಯರ್ಥ ಮಾಡಿಕೊಳ್ಬೇಡ್ರಂತ. ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟೇರಪ್ಪ, ಇಂಥ ಮಾನವ ಜನ್ಮ ಸಿಕ್ಕೀತೇನ್ರಪ್ಪಯ್ಯ ಅಂತ ಹೇಳಿಕೊಂಡ ಜ್ಞಾನವನ್ನು ಪಡ್ಕೊಂಡು ಮುಕ್ತರಾಗಲಿಕ್ಕೆ ಬಂದಂಥದ್ದು ಈ ಮನುಷ್ಯ ಜನ್ಮ. ಇದನ್ನು ವಿಷಯಾದಿಗಳಿಗೆ ಹಾಕಿ ವ್ಯರ್ಥ ಮಾಡ್ಕೊಳ್ತಿರಲ್ಲಪ್ಪ, ಮಾಡ್ಕೊಳ್ಬೇಡ್ರಿ. ಇಂಥ ಸತ್ಸಂಗ ಮಾಡ್ರಿ, ಪುರಾಣ ಪುಣ್ಯಕಥೆಗಳನ್ನ ಕೇಳ್ರಿ, ಗುರುಸೇವಾದಿಗಳನ್ನು ಮಾಡ್ರಿ, ಪರಮಾತ್ಮ ಸಂಪತ್ತು ಕೊಟ್ಟಿದ್ರೆ ದಾನ ಧರ್ಮಗಳನ್ನು ಮಾಡ್ರಿ, ಶರೀರ ದಷ್ಟಮುಟ್ಟವಾಗಿತ್ತ ಸೇವಾದಿಗಳನ್ನು ಮಾಡ್ರಿ. ಇದು ನಿಮಗೆ ಶ್ರೇಷ್ಠವಾದ ಪುಣ್ಯವನ್ನು ಕೊಡ್ತದ, ನಿಮ್ಮ ಜನ್ಮ ಸಾರ್ಥಕವಾಗ್ತದೆ. ಮುಂದಿನ ಜನ್ಮಗಳು ಶ್ರೇಷ್ಠವಾಗಿ ಬರ್ತದೆ. ತೇ ಪುಣ್ಯಮಾಸಾದ್ಯ ಸುರೇಂದ್ರ ಲೋಕಂ ಅಸ್ನಂತಿ ದಿವ್ಯಾನ್ ದಿವಿದೇವ ಭೋಗಾನ್ ಅಂತೇಳಿ ಭಗವಂತನು ಹೇಳ್ತಾನೆ ಗೀತೆ ಉಪನಿಷತ್ತಲ್ಲಿ. ಏ ಹಿ ಏ ಹಿ ತಂ ಬಾಹುತಯ ಸುವಕ್ಷ ಸೂರ್ಯಸ್ಯ ರಶ್ಮಿರ್ಯಜಮಾನೋ ವಹಂತಿ ಪ್ರಿಯಾಂ ವಾಚಮಭಿವದಂತಿ ಅರ್ಚಯಂತೆ ಸ ಪುಣ್ಯ ಸುಕೃತೋ ಬ್ರಹ್ಮಲೋಕ ಅಂತ ಶ್ರುತಿ ಹೇಳ್ತದೆ. ಪುಣ್ಯ ಕಾರ್ಯಗಳನ್ನು ಮಾಡಿದಂಥವರು ಈ ಪುಣ್ಯದ ಪ್ರಭಾವದಿಂದ ಫಲದಿಂದ ಸ್ವರ್ಗಲೋಕ, ದೇವಲೋಕ, ಬ್ರಹ್ಮಲೋಕಾದಿಗಳ ವಾಸ ಆಗ್ತದೆ. ಅಲ್ಲಿ ಆನಂದವಾಗಿರ್ತೀವಿ. ಆದ್ದರಿಂದ ಪುಣ್ಯ ಕಾರ್ಯಗಳನ್ನು ಮಾಡ್ರಿ, ಪಾಪ ಕಾರ್ಯಗಳನ್ನು ಬಿಡ್ರಿ ಅಂತ ಹೇಳ್ಯಾರ. ಅಂಥ ಪುಣ್ಯ ಕಾರ್ಯಗಳನ್ನು ಮಾಡಿ ಮಾನವ ಜನ್ಮವನ್ನು ಸಾರ್ಥಕ ಮಾಡ್ಕೊಂಡು ಧನ್ಯರಾಗ. ಸಮಯ ಭಾಳ ಆಗಿದೆ. ಓಂ ತತ್ಸತ್. ಓಂ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.